Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಏನು ಸ್ನೇಹಿತರೆ, ನೀವು ಪ್ರೀತಿಯನ್ನು ಆಕರ್ಷಣೆ ಮಾಡುವಂತಹ ಇದೊಂದು ವಿಶೇಷವಾದ, ಸರಿನಾ, ತುಂಬಾ ಸ್ಪೆಷಲ್ ಆಗಿರುವಂಥ ತಂತ್ರ. ಸ್ನೇಹಿತರೆ, ಸಿಂಪಲ್ ತಂತ್ರ. ಈ ತಂತ್ರನ ನೀವು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ನೀವು ಇದನ್ನು ಮಾಡಿದ್ರೆ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ನೀವು ಆಕರ್ಷಣೆ ಮಾಡ್ಬೋದು, ಅವರು ನಿಮ್ಮ ಹತ್ರ ಬರೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ಈ ತಂತ್ರ ನೀರಿನಲ್ಲಿ ಬರೆಯುವಂಥ ತಂತ್ರ, ಸರಿನಾ? ನೀರಿನ ಮೇಲೆ ಬರೆಯುವಂಥ ತಂತ್ರ. ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮೊದಲು ಇದರ ಉಪಯೋಗಗಳನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳನ್ನು ಹೋಲಿಸ್ಕೊಳ್ಬೇಕು ಅಂತಂದರೆ ನೀವು ಈ ತಂತ್ರ ಮಾಡ್ಬೋದು. ನೀವು ದೂರ ಆಗಿರುವಂಥ ಪ್ರೀತಿ ಮಾಡೋರನ್ನ ಮತ್ತೆ ನಿಮ್ಮ ಕಡೆ ಬರೋ ಹಾಗೆ ಮಾಡಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಒಬ್ಬರ ಮನಸ್ಸನ್ನು ಸಾಫ್ಟ್ ಮಾಡಬೇಕು ನಿಮ್ಮ ವಿಷಯದಲ್ಲಿ ಅಂತ ಅಂದ್ಕೊಂಡ್ರು ನೀವು ಇದನ್ನು ಮಾಡ್ಬೋದು. ದೂರ ಆಗಿರುವಂಥ ವ್ಯಕ್ತಿಗಳು ನಿಮ್ಮನ್ನು ಸಂಪರ್ಕ ಮಾಡಬೇಕು, ಮೆಸೇಜ್ ಮಾಡಬೇಕಾ, ಫೋನ್ ಮಾಡಬೇಕಾ, ಖಂಡಿತ ನೀವು ಇದನ್ನು ಮಾಡ್ಬೋದು. ಸಂಬಂಧಗಳಲ್ಲಿ ಇರುವಂತಹ ಕೋಪ, ಬೇಜಾರು, ದ್ವೇಷ, ಇದರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳಗಳು ಮಾಡ್ತಾರೆ ಗೊತ್ತಾ, ಇದರಿಂದ ನೆಮ್ಮದಿನೇ ಇರೋದಿಲ್ಲ. ಆಗಲೂ ಕೂಡ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ನೀವು ಯಾವುದಾದ್ರೂ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಬೇಕು ಅಂದರೆ ಪ್ರೀತಿ ವಿಷಯದಲ್ಲಿ ಅಂಥ ವ್ಯಕ್ತಿ ನಿಮ್ಮನ್ನು ನೋಡಬೇಕು, ನಿಮ್ಮನ್ನು ಪ್ರೀತಿ ಮಾಡಬೇಕು, ಅವರ ಮನಸ್ಸಲ್ಲಿ ನೀವು ಹೋಗಿ ನೆಲೆಸಬೇಕು. ಈ ರೀತಿನಲ್ಲಿ ಏನಾದರೂ ನಿಮಗೆ ಇದ್ದರೆ ಆಯಿತಾ, ಆಸೆ ಕನಸು ಏನಾದ್ರು ಇತ್ತು ಅಂತಂದ್ರೂ ನೀವು ಈ ಸಿಂಪಲ್ ತಂತ್ರವನ್ನು ಮಾಡ್ಬೋದು. ಸ್ನೇಹಿತರೆ, ಈ ತಂತ್ರ ತುಂಬಾ ಸ್ಪೆಷಲ್ಲು, ತುಂಬಾ ವಿಶೇಷವಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಅಂತಲೇ ತಿಳ್ಕೊಳ್ಳಿ. ಸ್ನೇಹಿತರೆ, ಈ ತಂತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ವಿಶೇಷ ತಂತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳ್ಕೊಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಬೇಕು. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಯಾವ ದಿನ ಮಾಡಬೇಕು? ಸೋಮವಾರ, ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ ನೀವು ಈ ತಂತ್ರವನ್ನು ಮಾಡ್ಬೋದು. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗಡೆ ನೀವು ಇದನ್ನು ಮಾಡಬೇಕಾಗತ್ತೆ. ನೀವು ಇದನ್ನು ಮಾಡೋ ಟೈಮಲ್ಲಿ ಆಕಾಶದಲ್ಲಿ ಚಂದ್ರ ಸ್ಪಷ್ಟವಾಗಿ ಕಾಣಬೇಕು, ಸರಿನಾ? ಅಂಥ ಟೈಮಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಸ್ನೇಹಿತರೆ, ಇದನ್ನು ಮಾಡಬೇಕಾದ್ರೆ ನೀವೇನು ಮಾಡಬೇಕು? ಇಡೀ ದಿನದಲ್ಲಿ ಒಂದಿನ ಸ್ನಾನ ಮಾಡಿರ್ತೀರ ಮಾಡಿರ್ತೀರ ತಾನೇ? ಸಿಂಪಲ್ಲಾಗಿ ಮೈಗಾದರೂ ಸ್ನಾನ ಮಾಡಿರಿ. ಏನೇನು ಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಇದಕ್ಕೆ ಶಾಂತವಾಗಿರುವಂಥ ಜಾಗ, ಅದಕ್ಕೆ ಏನೇನು ಬೇಕು ಈ ತಂತ್ರಕ್ಕೆ? ಒಂದು ಗಾಜಿನ ಬಟ್ಲು, ಗಾಜಿನ ಬೌಲು ಅಥವಾ ಮಣ್ಣಿನ ಬಟ್ಲು ಅಥವಾ ಕಂಚು ಹಿತ್ತಾಳೆಯ ಲೋಟ ಅಥವಾ ಬಟ್ಲು ಯಾವುದಾದ್ರೂ ಸರಿ, ಇಷ್ಟರಲ್ಲಿ ಒಂದನ್ನು ನೀವು ತಗೋಬೇಕು. ಸ್ಟೀಲ್ ಅಂತೂ ಬಳಸೋಕೆ ಹೋಗಬೇಡಿ, ಸ್ಟೀಲಿಂದ ಯಾವುದೇ ಥರದ ಉಪಯೋಗ ಇಲ್ಲ, ಸರಿನಾ? ಕಬ್ಬಣ ಸ್ಟೀಲು ಇವೆರಡನ್ನೂ ಏನು ಬಳಸೋಕೆ ಹೋಗಬೇಡಿ. ನೀವೇನು ಮಾಡ್ತೀರಾ, ಇದಕ್ಕೊಂದು ಪೆನ್ನನ್ನು ತಗೊಳ್ಳಿ, ಆಯಿತಾ? ಕೆಂಪು ಪೆನ್ನು, ಸರಿನಾ? ಈ ಬೌಲ್ ತುಂಬ ಕುಡಿಯೋ ನೀರನ್ನು ತುಂಬಿಸಿಟ್ಟಿರಬೇಕು. ಈಗ ಮಾಡುವ ವಿಧಾನವನ್ನು ಹೇಳ್ಕೊಡ್ತೀನಿ. ನೀವು ಶುದ್ಧವಾಗಿ ಕೈ ತೊಳ್ಕೊಂಡು ಬನ್ನಿ, ಮನಸ್ಸು ಶುದ್ಧವಾಗಿರಬೇಕು. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಥರದ ಟೆನ್ಷನ್ನು ಗೊಂದಲ ಇರಬಾರ್ದು. ನೀವು ಇಷ್ಟಪಡುವಂಥ ವ್ಯಕ್ತಿಯ ಮುಖ, ಹೆಸರು ಅಷ್ಟೇ ನಿಮ್ಮ ತಲೆಯಲ್ಲಿ ಇರಬೇಕು. ನೀವು ಇಷ್ಟಪಡುವಂಥ ವ್ಯಕ್ತಿಯ ಮುಖವನ್ನು, ಅವರ ಹೆಸರನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡ್ತೀರಾ, ನಾನು ಹೇಳ್ಕೊಟ್ನಲ್ಲ ಆ ಸಮಯದಲ್ಲಿ ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಗಾಜಿನ ಪಾತ್ರೆಯನ್ನು ಹಿಡ್ಕೊಂಡು ನೀವು ಚಂದ್ರನ ಬೆಳಕು ಇರುವಂಥ ಜಾಗದಲ್ಲಿ ಕೂತ್ಕೊಳ್ಳಿ. ಚಂದ್ರನ ಬೆಳಕು ಆ ಗಾಜಿನ ಪಾತ್ರೆ ಮೇಲೆ ಬೀಳಬೇಕು, ಸರಿನಾ? ಆ ಥರ ಬಿದ್ದರೆ ಒಳ್ಳೆ ಪವರ್ ಇರ್ತದೆ. ನೀವು ಚಂದ್ರನ ಬೆಳಕು ಬೀಳೋ ಜಾಗದಲ್ಲಿ ಕೂತ್ಕೊಂಡು ಇದನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ನೀವು ಅದರ ಮೇಲೆ ನೀವು ಚಂದ್ರನ ಬೆಳಕು ಬೀಳಬೇಕಾದ್ರೆ ನೀವು ಅವರ ಹೆಸರನ್ನು ಆ ಪೆನ್ನಿನಲ್ಲಿ ಬರಿಬೇಕಾಗತ್ತೆ. ಪೆನ್ನಿನಲ್ಲಿ ಅಥವಾ ಆ ಬೆರಳ ತುದಿಯಿಂದ ನೀವು ಆ ವ್ಯಕ್ತಿಯ ಹೆಸರನ್ನು ನಿಧಾನಕ್ಕೆ ನೀರಿನ ಮೇಲೆ ಬರಿಬೇಕಾಗತ್ತೆ. ನೀರಿನ ಮೇಲೆ ಬರಿಬೇಕಾದ್ರೆ ನೀವು ಆ ವ್ಯಕ್ತಿ ನಿಮಗೆ ಏನಾಗಬೇಕು, ಅವರು ನಿಮಗೆ ಫೋನ್ ಮಾಡಬೇಕು, ಮಾತಾಡಬೇಕು, ನಿಮಗೆ ಅವರು ಒಲಿಬೇಕು, ಅವರು ನಿಮ್ಮನ್ನ ಪ್ರೀತಿ ಮಾಡಬೇಕು, ಈ ರೀತಿಯಲ್ಲಿ ನಿಮಗೆ ಉದ್ದೇಶ ಇತ್ತು ಅಂತಂದರೆ ಅದನ್ನು ಕಲ್ಪನೆ ಮಾಡ್ಕೊಳ್ಳಿ ಸ್ಪಷ್ಟವಾಗಿ. ಪ್ರೀತಿಯಿಂದ ಆ ಹೆಸರನ್ನ ನೀವು ನೀರಿನ ಮೇಲೆ ಬರಿಬೇಕಾದ್ರೆ ನಾನು ಈಗ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಇಪ್ಪತ್ತೊಂದು ಸಲ ನೀವು ಹೇಳಬೇಕಾಗತ್ತೆ. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಚಂದ್ರಾಯ ನಮಃ, ಓಂ ಹರೀಂ ವ್ಯಕ್ತಿಯ ಹೆಸರು, ಮಮ ವಶಂಭವ ಹರೀಂ ಹೋಂ. ಇಷ್ಟನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ. ನೀರಿನ ಮೇಲೆ ಬರಿತಾ ಬರಿತಾ ಚಂದ್ರನ ಬೆಳಕು ನೀರಿನ ಮೇಲೆ ಬೀಳೋ ಥರ ಇರಬೇಕು, ಸರಿನಾ? ನೀರಿನ ಮೇಲೆ ಬೀಳೋ ಥರ ಇರಬೇಕು. ನೀವು ನಿಮ್ಮ ಬೆರಳ ತುದಿ ಅಥವಾ ಪೆನ್ನಲ್ಲಿ ನೀವು ಆ ವ್ಯಕ್ತಿಯ ಹೆಸರನ್ನು ನಿಧಾನಕ್ಕೆ ಬರೀರಿ, ಸರಿನಾ? ಇಪ್ಪತ್ತೊಂದು ಸಲ ಈ ಮಂತ್ರವನ್ನು ಹೇಳಿ. ನಿಮ್ಮ ಮನಸ್ಸಲ್ಲಿ ಅವ್ರ ಬಗ್ಗೆ ಇರುವಂಥ ಫೀಲಿಂಗ್ಸನ್ನು ನೀವು ನೆನ್ಪು ಮಾಡ್ಕೋತಾ ಇರಬೇಕು, ಕಲ್ಪನೆ ಮಾಡ್ಕೋತಾ ಇರಬೇಕು, ಸರಿನಾ? ಈ ರೀತಿ ಮಾಡ್ಕೊಂಡು ಬನ್ನಿ. ನೀವು ಮಂತ್ರವನ್ನು ಹೇಳಿದ್ಮೇಲೆ ಎರಡು ನಿಮಿಷ ವಿಲಸ್ ವಿಜುವಲೈಸೇಷನ್ ಮಾಡ್ಕೋತಾ ಇರಿ, ಅಂದರೆ ಕಲ್ಪನೆಯನ್ನು ಮಕ್ ಮತ್ತೆ ಮಾಡ್ಕೊಳ್ಳಿ, ಕಲ್ಪನೆಯನ್ನು ಮತ್ತೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ಈ ಜಪ ಆದಮೇಲೆ ಆ ನೀರನ್ನು ಒಂದು ನೀವೇ ಕುಡೀರಿ, ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಅಥವಾ ಯಾವುದಾದ್ರೂ ಒಂದು ಗಿಡ, ಹೂವಿನ ಗಿಡ ಯಾವುದಾದ್ರೂ ಇತ್ತು ಅಂತಂದರೆ ಆ ನೀರನ್ನು ಅಲ್ಲಿಗೆ ಹಾಕ್ಬೋದು, ಸರಿನಾ? ಸ್ನೇಹಿತರೆ, ಈ ಕ್ರಮವನ್ನು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು ಮೂರು ದಿನ, ಐದು ದಿನ, ಏಳು ದಿನ ಕರೆಕ್ಟಾಗಿ ಮಾಡ್ಕೊಂಡು ಬರಬೇಕು, ಸರಿನಾ? ಕಂಪಲ್ಸರಿ ನೀವು ರಾತ್ರಿ ಹೊತ್ತು ಈ ಚಂದ್ರ ಇರೋ ಟೈಮಲ್ಲಿ ನೀವು ಇದನ್ನು ಮಾಡೋದ್ರಿಂದ ಪಕ್ಕಾ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದನ್ನು ನೀವು ಪ್ರಯತ್ನ ಮಾಡಲೇಬೇಕು. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಖಂಡಿತ ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ನಿಮಗೆ ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು, ತೊಂದರೆ ಇತ್ತು ಅಂತಂದರೆ ನನಗೆ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಮತ್ತೆ ನಾನು ವಿಶೇಷ ತಂತ್ರದ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.